ದಿನಾಂಕ 3/8/2025ರಂದು ದೇಶ ಕಂಡ ಒಂದು ವಿಶಿಷ್ಟವಾದ ಜಡ್ಜ್ಮೆಂಟ್ ಆಗುತ್ತೆ. ಅದು ಹಾಸನದ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣನವರ ಜೀವಾವಧಿ ಶಿಕ್ಷೆಯನ್ನು ಪ್ರಕಟಿಸುತ್ತೆ. ಅದು ಜನಪ್ರತಿನಿಧಿ ನ್ಯಾಯಾಲಯ ಅದನ್ನು ಪ್ರಕಟಿಸುತ್ತೆ. ಯಾವುದೇ ಒಂದು ವ್ಯಕ್ತಿ ಕಾನೂನಿನ ವಿರುದ್ಧ ಹೋಗಿ, ಅದರಲ್ಲೂ ವಿಶೇಷವಾಗಿ ಮಹಿಳೆಯರ ಮೇಲೆ ನಡೆಯುವ ದೌರ್ಜನ್ಯವನ್ನು ತಡೆಯಬೇಕೆನ್ನುವುದೇ ಈ ಒಂದು ಕಾನೂನಿನ ಜಡ್ಜ್ಮೆಂಟಿನ ಮೂಲ ಉದ್ದೇಶ. ದುರಾದೃಷ್ಟವಶಾತ್ ಆ ಒಂದು ನ್ಯಾಯಾಧೀಶರ ನ್ಯಾಯಾಲಯದ ತೀರ್ಪನ್ನು ಹಲವಾರು ಚಾನೆಲ್ಗಳು, ಪತ್ರಿಕೆಗಳು, ವಿಶೇಷವಾಗಿ ಮನೋವಿಕೃತ ಮನಸ್ಸಿನವರು ದೇವೇಗೌಡರ ಮೊಮ್ಮಗ ಅನ್ನೋ ಒಂದೇ ಹೆಸರಿನಿಂದ ಮಾಜಿ ಪ್ರಧಾನಿ ದೇವೇಗೌಡರ ಹೆಸರಿನ ಬಗ್ಗೆ ಹಲವಾರು ಸಾರಿ ಕುಹುಕಗಳನ್ನು ಮಾಡಿ ಅವರ ತೇಜೋವಧೆಯನ್ನು ಮಾಡ್ತಾರೆ. ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಇರ್ಬೋದು, ಮಾಜಿ ಪ್ರಧಾನಿ ದೇವೇಗೌಡರು ಇರ್ಬೋದು, ಈ ರಾಜ್ಯಕ್ಕೆ ಒಂದು ಆಸ್ತಿ. ಅದರಲ್ಲೂ ಮಾಜಿ ಪ್ರಧಾನಿಗಳು ಈ ದೇಶಕ್ಕೆ ಕೊಟ್ಟ ಕೊಡುಗೆ ದಾಖಲೆಯಲ್ಲಿ ಇವತ್ತು ಅಜರಾಮರವಾಗಿದೆ. ಒಬ್ಬ ಹಳ್ಳಿಯ ರೈತ 1962ನೇ ಇಸ್ವಿಯಿಂದ ಮೊದಲನೆಯ ಚುನಾವಣೆ ಪಕ್ಷೇತರನಾಗಿ ಸ್ಪರ್ಧಿಸಿ, ಪಕ್ಷೇತರನಾಗಿ ಜಯಗಳಿಸಿ ವಿರೋಧ ಪಕ್ಷದ ನಾಯಕ, ರಾಜ್ಯದ ಮುಖ್ಯಮಂತ್ರಿ, ದೇಶದ ಪ್ರಧಾನಿಯಾಗಿ ಬಡ ಜನರು, ಅದರಲ್ಲೂ ರೈತಾಪಿ ವರ್ಗದ ಒಬ್ಬ ಆಶಾಕಿರಣ, ಮಹಾ ಮಾನವತಾವಾದಿ. ಎಲ್ಲ ಕುಟುಂಬದಲ್ಲೂ ಎಲ್ಲರನ್ನು ಹುಟ್ಟೋರ್ನು ಇದೇ ಥರ ಹುಟ್ಟಿ ಅಂತ ಯಾರು ಹೇಳಲಿಕ್ಕೆ ಸಾಧ್ಯನೇ ಇಲ್ಲ, ಯಾರು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆ ಥರ ಏನಾದರೂ ಇದ್ದರೆ ವಿಭೀಷಣ ಅಲ್ಲಿ ಹುಟ್ಟುತ್ತಾನೇ ಇರಲಿಲ್ಲ. ಅವನು ರಾಮನ ಅಯೋಧ್ಯೆಯಲ್ಲಿ ಹುಡ್ತಿದ್ದ. ಒಳ್ಳೆಯದು ಕೆಟ್ಟದ್ದು ಅನ್ನುವಂಥದ್ದನ್ನು ಆ ವ್ಯಕ್ತಿ ಅವನು ರೂಢಿಸ್ಕೊಂಡಾಗ ಯಾರಿಗೂ ಗೊತ್ತಾಗಲ್ಲ. ಅಂತ ಒಂದು ವಿಕೃತ ಮನಸ್ಸಿನ ವ್ಯಕ್ತಿ ಇವತ್ತು ಇಡೀ ಕುಟುಂಬಕ್ಕೆ ಒಂದು ಕಪ್ಪು ಚುಕ್ಕೆಯಾಗಿದ್ದಾರೆ. ಅದರ ನೋವು ಆ ಕುಟುಂಬಕ್ಕೆ ಗೊತ್ತಿದೆ.
ಆದರೆ ಅದಕ್ಕೂ ಒಂದು ಮಾಜಿ ಪ್ರಧಾನಿಗಳ ಹೆಸರನ್ನು ತಾಳೆ ಹಾಕುವವರಿಗೆ ಇವರು ಇನ್ನೂ ಕೆಟ್ಟ ಮನೋವಿಕೃತ ಮನಸ್ಸಿನವರು ಅಂತ ಅನ್ಸುತ್ತೆ. ಒಂದು ಕುಟುಂಬದಲ್ಲಿ 100 ಜನ ಇದ್ರೆ ಒಂದೇ ಥರ ಇರ್ಲಿಕ್ಕೆ ಸಾಧ್ಯ ಇಲ್ಲ. ತಂದೆ ಮಗ ಬೇರೆ ಬೇರೆ ಇರ್ತಾರೆ, ಅಣ್ಣ ತಮ್ಮ ಬೇರೆ ಬೇರೆ ಇರ್ತಾರೆ, ಅವರ ರೀತಿ ನೀತಿ ರಿವಾಜುಗಳೆಲ್ಲದೂ ಬೇರೆ ಬೇರೆ ಇರ್ತವೆ. ಹಾಗಿದ್ದಾಗ ಮಹಾತ್ಮ ಗಾಂಧಿಯವರ ಮಗ ಯಾವ ರೀತಿ ಸತ್ರು, ಯಾವ ರೀತಿ ಇದ್ರು ಅನ್ನೋದನ್ನು ಚರಿತ್ರೆ ಹೇಳುತ್ತೆ. ಗಾಂಧೀಜಿಯವರು ಬಾಂಬೆನಲ್ಲಿ 2 ಲಕ್ಷ ಜನರ ಸಭೆಯನ್ನು ಉದ್ದೇಶಿಸಿ ಮಾತನಾಡ್ತಿರುವಾಗ ಅವ್ರ ಮಗ ಹೊರಗಡೆ ಆ ಮಹಾತ್ಮ ಗಾಂಧೀಜಿಯವರ ಫೋಟೋಕ್ಕೆ ಚಪ್ಪಲಿ ಹಾರ ಹಾಕೊಂಡು ಧಿಕ್ಕಾರ ಕೂಗ್ತಾ ಇದ್ದ. ಕುಡಿದು ಅವನದೇ ಆದ ಪ್ರಪಂಚದಲ್ಲಿದ್ದ. ಅದನ್ನು ಚರಿತ್ರೆಯಲ್ಲಿದೆ. ಹಾಗಿದ್ದಾಗ ಮಹಾತ್ಮ ಗಾಂಧಿಯವರು ಎಂಥ ಮಗನ ಹುಟ್ಟಿಸಿದ್ಯಾಕೆ ಅಂತ ಕೇಳಲಿಕ್ಕಾಗತ್ತೆ? ಎಂಥ ನೀಚರಿದ್ದೀರಿ. ನಾನಾದರೂ ಹೇಳ್ತೇನೆ, ಈ ದೇಶ ಕಂಡ ಒಬ್ಬ ಅದ್ವಿತೀಯ ಪುರುಷ, ಯುಗ ಪುರುಷ ಯಾರು ಇದ್ರೆ ಅದು ಮಾಜಿ ಪ್ರಧಾನಿ ದೇವೇಗೌಡರು. ಆದರೂ ಅವ್ರ ಬಗ್ಗೆ ನೀವೇನಾದರೂ ಒಂದು ಸರಿ ಮಾತನಾಡಬೇಕಾದ್ರೆ ಅವ್ರ ಜೊತೆಯಲ್ಲಿ ನೀವು ಒಂದು ಸಾರಿ ಕೂತ್ಕೊಂಡು ಮಾತಾಡಿದ್ರೆ ನೀವು ಇವರು ಒಬ್ಬ ಸನ್ಯಾಸಿ ಅನ್ನೋ ಥರ ಇದ್ದಾರೆ. ಇವತ್ತಿನವರೆಗೆ ಒಂದೇ ಭ್ರಷ್ಟಾಚಾರವಾಗಲಿ, ಸ್ವಜನಪಾತ ಪಕ್ಷಪಾತವಾಗಲಿ ಯಾವುದನ್ನು ಇಲ್ಲ, ಕಳಂಕರಹಿತ ವ್ಯಕ್ತಿ ಇದ್ದರೆ ಮಾಜಿ ಪ್ರಧಾನಿ ದೇವೇಗೌಡರು. ನಾನು ಹೇಳ್ತೇನೆ, ಈ ರೀತಿಯ ವಿಕೃತ ಮನಸ್ಸನ್ನು ಬಿಟ್ಟುಬಿಡಿ. ಅದರಲ್ಲೂ ಚಾನಲ್ನವರಿಗೆ, ಚಾನಲ್ ನಡೆಸೋರು, ನೀವು ರಾಜ್ಯ ರಾಷ್ಟ್ರಗಳಿಗೆ ನಿಮ್ಮ ಚಾನಲ್ ಹೋಗುತ್ತೆ. ನಿಮ್ಮ ವಿಕೃತ ಮನಸ್ಸನ್ನು ನೀವು ಪ್ರದರ್ಶನ ಮಾಡ್ತಾ ಇದ್ದೀರಿ. ಅದನ್ನು ಬಿಟ್ಟು ಆತನ ಬಗ್ಗೆ ನೀವು ಏನಿದೆಯಾ, ಕಾನೂನಲ್ಲಿ ಒಬ್ಬ ಯಾರು ಕ್ರಿಮಿನಲ್ ಇದೆಯಾ, ಕಾನೂನಲ್ಲಿ ನ್ಯಾಯಾಲಯ ಅವನಿಗೇನು ನ್ಯಾಯ ಕೊಟ್ಟಿದೆಯೋ, ಆ ಏನು ಅವರಿಗೆ ಜಡ್ಜ್ಮೆಂಟ್ ಕೊಟ್ಟಿದೆಯೋ ಅದನ್ನು ನೀವು ಎಲ್ಲ ರೀತಿಯಿಂದ ಮಾಡಿ. ಇನ್ನೊಬ್ಬ ಆ ಥರ ಮಾಡಿದ್ರೆ ಇದೇ ಥರ ನಿನಗೆ ಪನಿಷ್ಮೆಂಟ್ ಆಗುತ್ತೆ ಅಂತ ನ್ಯಾಯಾಲಯ ನ್ಯಾಯನ ಎತ್ತಿ ಹಿಡಿದಿದೆ. ಅದನ್ನು ನಾವು ಸ್ವಾಗತಿಸ್ತೇವೆ. ಆದರೆ ನಿಮ್ಮ ವಿಕೃತ ಮನಸ್ಸಿದೆಯಲ್ಲ, ಟೀಕೆ ಮಾಡುವಂತಾದ ದೇವೇಗೌಡರಾಗಲಿ ಕುಮಾರಣ್ಣನವ್ರನ್ನ ಟೀಕೆ ಮಾಡೋದಿದೆಯಲ್ಲ, ಇದನ್ನು ನಿಲ್ಲಿಸೋದು ನನ್ನ ಪ್ರತಿಯೊಬ್ಬನಿಗೂ ಹೇಳ್ತೇನೆ, ಇದು ನಿಮ್ಮ ಒಳ್ಳೆಯದಕ್ಕಲ್ಲ. ನಿಮ್ಮ ಮನೆಯಲ್ಲಿ ನಿಮ್ಮ ಕುಟುಂಬ ಸರಿಯಾಗಿದೆಯಾ ಅಂತ ನೋಡ್ಕೊಳ್ಳಿ ಫಸ್ಟು, ಆಮೇಲೆ ಬೇರೆಯವ್ರ ಬಗ್ಗೆ ಮಾತನಾಡಿ. ಆದ್ದರಿಂದ ದೇವೇಗೌಡರು ಪೂಜ್ಯರೇ, ಅವರಿಗೆ ಯಾರೂ ಇಲ್ಲಿ ಸಮಾನರಲ್ಲ ಅನ್ನೋ ಮಾತನ್ನು ಈ ಸಮಯದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ.